Praise Lord. ಶುಭ ಮುಂಜಾನೆ. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲನ್ನು ಮೊದಲನೇ ಬಾರಿ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ.
ಕರ್ತನ ಅತಿ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಮೂಲಕ ನನ್ನ ಮಾತುಗಳನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರಿಗೂ ಪ್ರಭುವಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸೋನಾಗಿದ್ದೇನೆ. ಪ್ರತ್ಯೇಕವಾಗಿ ಈ ಒಂದು ದಿನವನ್ನು ಕೂಡ ಕಾಣುವ ಹಾಗೆ ದೇವರು ಕೊಟ್ಟ ಒಳ್ಳೆಯ ಒಂದು ಕೃಪೆಗಾಗಿ ಸ್ತೋತ್ರ. ಈ ದಿನವೂ ಕೂಡ ದೇವರ ವಾಕ್ಯನ ಧ್ಯಾನ ಮಾಡುವುದರಲ್ಲಿ ದೇವರು ನಮಗೆ ಒಂದು ಕರುಣೆಯನ್ನು ತೋರಿಸಿದ್ದಾರೆ. ಮತ್ತೆ ಆತನು ತನ್ನ ವಾಕ್ಯದ ಮೂಲಕ ನಮ್ಮೊಂದಿಗೆ ಮಾತಾಡಿ ನಮ್ಮನ್ನು ಬಲಪಡಿಸಲಿಕ್ಕೆ ಆತನು ನಮ್ಮನ್ನು ಈ ದಿನ ತನ್ನ ವಾಕ್ಯದ ಮೂಲಕ ಸ್ಪರ್ಶಿಸಲಿಕ್ಕಿದ್ದಾರೆ. ಮುಂದಿರುವ ಸಮಯ ತನ್ನ ವಾಕ್ಯಗಳ ಮೂಲಕ ದೇವರು ನಮ್ಮೊಂದಿಗೆ ಮಾತಾಡಲಿಕ್ಕಾಗಿ ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ತಂದೆ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಪ್ರತಿದಿನ ನೀವು ನಮ್ಮೊಂದಿಗೆ ಮಾತಾಡಿ ನಮ್ಮನ್ನು ಬಲಪಡಿಸಿದ ಹಾಗೆ ಈ ದಿನವೂ ಕೂಡ ನಮ್ಮೊಂದಿಗೆ ಮಾತಾಡಿ ನಮ್ಮನ್ನು ಬಲಪಡಿಸಿರಿ. ಪ್ರತ್ಯೇಕವಾಗಿ ನಮ್ಮೊಂದಿಗೆ ಏನನ್ನ ಮಾತಾಡಬೇಕೆಂಬುದಾಗಿ ಇಚ್ಛಿಸಿದ್ದಿರೋ ದೇವರೇ, ನೀವು ಇಷ್ಟಪಡ್ತಾ ಇದ್ದೀರೋ ಅದನ್ನು ನಮ್ಮೊಂದಿಗೆ ಮಾತಾಡಿರಿ. ನಾವು ಬಲಹೀನರು, ನಾವು ಕರ್ತನೆ ಬಳಲಿ ಹೋದವರು, ಅನೇಕ ವಿಷಯಗಳಲ್ಲಿ ಚಿಂತೆಯಲ್ಲಿ ಬಿದ್ದವರು ನಾವಾಗಿದ್ದೇವೆ ಸ್ವಾಮಿ. ಅನೇಕ ವಿಷಯಗಳನ್ನು ನಮ್ಮ ಜೀವಿತದಲ್ಲಿ ಕಂಡಾಗ ಮುಂದೆ ಹೋಗ್ಲಿಕ್ಕೆ ಸಾಧ್ಯವಾ ಎಂಬುದಾಗಿ ಅನೇಕ ವಿಷಯಗಳನ್ನು ನಾವು ಚಿಂತಿಸಿಕೊಂಡು ಮುಂದೆ ಹೋಗ್ಲಿಕ್ಕೆ ಆಗದ ರೀತಿಯಲ್ಲಿ ನಮ್ಮ ಜೀವಿತದ ಪರಿಸ್ಥಿತಿಗಳು ನಮ್ಮನ್ನು ತಡೀತಾ ಇದೆ. ಅದರಿಂದ ದೇವರೇ, ನೀವು ನಮ್ಮೊಂದಿಗೆ ಮಾತಾಡಿ ನಮ್ಮ ಜೀವಿತದಲ್ಲಿ ನಡೆಯಬೇಕಾದ ರೀತಿಯಲ್ಲಿ ನಮ್ಮನ್ನು ನೀವು ನಿನ್ನ ವಾಕ್ಯದ ಬಲದಿಂದಲೂ ಆತ್ಮನ ಶಕ್ತಿಯಿಂದಲೂ ನಿನ್ನ ಪರಿಶುದ್ಧಾತ್ಮನ ಸಹಾಯದಿಂದಲೂ ನೀವು ನಮ್ಮನ್ನು ನಡೆಸಬೇಕೆಂಬುದಾಗಿ ಕರ್ತನೆ ನಿನ್ನ ಕರಗಳಲ್ಲಿ ನಮ್ಮನ್ನು ಒಪ್ಪಿಸ್ತೇವೆ. ಮುಂದಿರುವ ಸಮಯ ದೇವರೇ, ನಿನ್ನ ವಾಕ್ಯಗಳು ನಮ್ಮ ಪ್ರತಿಯೊಬ್ಬರನ್ನ ಬಲಪಡಿಸಲಿ, ನಮ್ಮ ಹೃದಯಗಳನ್ನು ಅದು ಧೈರ್ಯಪಡಿಸಲಿ, ನಮ್ಮ ಕಣ್ಣೀರಿನ ಅವಸ್ಥೆಯನ್ನು ಮಾರ್ಪಡಿಸಲಿ, ನಿನ್ನ ಹೃದಯದ ಆಲೋಚನೆಗಳನ್ನು ಅರಿತುಕೊಂಡು ಜೀವಿಸುವ ಹಾಗೆ ನಮಗೆ ಕೃಪೆ ಕೊಡು. ಎಲ್ಲ ಘನತೆ ಮಹಿಮೆ ನಿನಗೆ ಯೇಸುವಿನ ಧನ್ಯನಾಮದಲ್ಲಿ ಸ್ವರ್ಗೀಯ ತಂದೆಯೇ, ಆಮೇನ್. ಈ ದಿನದ ವಾಕ್ಯ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ನಾವು ನೋಡೋದಾದ್ರೆ, ನಿನ್ನ ಮಾರ್ಗವನ್ನು ಸರಾಗ ಮಾಡುವನೆಂಬುದಾಗಿರುವ ವಿಷಯದ ಕುರಿತು ನಾವು ಈ ದಿನ ಧ್ಯಾನ ಮಾಡಿಕೊಳ್ಳೋಣ. ನೋಡ್ರಿ, ನಿಮ್ಮ ಜೀವಿತದಲ್ಲಿ ಅನೇಕ ಚಿಂತನೆಗಳು ನಿಮ್ಮ ಪರಿಸ್ಥಿತಿಗಳನ್ನು ನೋಡುವಾಗ ನಿಮ್ಮಲ್ಲಿ ಹುಟ್ಟಿ ಬಂದಿರಬಹುದು. ನನ್ನ ಮಾರ್ಗ ಅಂದರೆ ನನ್ನ ಜೀವಿತದ ಮಾರ್ಗ ಈ ರೀತಿಯಾದ ಇಕ್ಕಟ್ಟಿನಲ್ಲಿ ಹೋಗ್ತಾ ಇದೆಯಲ್ಲ, ಇದರಲ್ಲಿ ನನಗೆ ಒಂದು ಬಿಡುಗಡೆ ಕೊಡುವವರು ಯಾರು? ಒಂದು ವೇಳೆ ಕೆಲಸದ ವಿಷಯದಲ್ಲಿ ಅನೇಕ ಇಕ್ಕಟ್ಟುಗಳನ್ನು ನೀವು ಅನು ಅನುಭವಿಸ್ತಾ ಇರ್ಬೋದು. ಒಂದು ವೇಳೆ ವಿದ್ಯಾಭ್ಯಾಸದ ವಿಷಯದಲ್ಲಿ ಅನೇಕ ಇಕ್ಕಟ್ಟುಗಳನ್ನು ನೀವು ಅನುಭವಿಸ್ಬೋದು. ಮುಂದೆ ಹೋಗ್ಲಿಕ್ಕೆ ಆಗದ ರೀತಿಯಲ್ಲಿ ಕೆಲವೊಂದು ಮಾರ್ಗದ ತಡೆಗಳು ನಿಮಗೆ ಉಂಟಾಗಿರ್ಬೋದು. ಇಸ್ರಾಯೇಲ್ ಜನರು ಒಂದು ಬಾರಿ ಪ್ರಯಾಣ ಮಾಡಿ ಐಗುಪ್ತ ದೇಶದಿಂದ ಬರುತ್ತಿರುವಾಗ ಕೆಂಪು ಸಮುದ್ರ ಅವರಿಗೆ ಪ್ರಯಾಣಕ್ಕೆ ಒಂದು ತಡೆಯಾಗಿ ನಿಂತದ್ದನ್ನು ನಾವು ನೋಡ್ತೇವೆ. ಆದರೆ ಮೋಶೆ ಮೂಲಕ ದೇವರು ಕೆಂಪು ಸಮುದ್ರವನ್ನು ವಿಭಾಗ ಮಾಡಿ ಅದರ ಮಧ್ಯದಲ್ಲಿ ಒಣನೆಲವಾಗಿ ಮಾಡಿ ಅವರನ್ನು ನಡೆಸಿದ ದೇವರು ಈಗಲೂ ನಮ್ಮ ಕರ್ತನು ಜೀವಂತವಾಗಿರುವ ದೇವರು, ಈಗಲೂ ಅದ್ಭುತಗಳನ್ನು ಮಾಡಲಿಕ್ಕೆ ಶಕ್ತನಾದ ದೇವರು. ಆತನನ್ನು ನಂಬಿರುವ ಆತನ ಮಕ್ಕಳಿಗೆ ನಡೆಯಬೇಕಾದ ಮಾರ್ಗವನ್ನು ಉಪದೇಶಿಸಿ ನಡೆಯಬೇಕಾದ ಮಾರ್ಗವನ್ನು ತುಂಬ ಸರಾಗ ಮಾಡಿ ನಡೆಸುವಂಥ ಕರ್ತನು ನಮ್ಮ ಕರ್ತನಾಗಿದ್ದಾನೆ. ಅದರಿಂದ ನಿಮ್ಮ ಮಾರ್ಗವನ್ನು ಖಂಡಿತವಾಗ್ಲೂ ಈ ವಾಕ್ಯವನ್ನು ಕೇಳಿ ವಾಕ್ಯದ ಪ್ರಕಾರ ನೀವು ನಡೆದುಕೊಳ್ಳೋದಾದರೆ, ವಾಕ್ಯದ ಪ್ರಕಾರ ನಿಮ್ಮ ಜೀವಿತವನ್ನು ಸಮರ್ಪಿಸಿಕೊಡೋದಾದರೆ ನಿಮ್ಮ ಮಾರ್ಗವನ್ನು ಆತನು ಸರಾಗ ಮಾಡಿ ನಡೆಸುವನಾಗಿದ್ದಾನೆ. ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಯೋಶುವನ ಪುಸ್ತಕ ಒಂದನೇ ಅಧ್ಯಾಯದ ಎಂಟನೇ ವಚನ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಈ ಧರ್ಮಶಾಸ್ತ್ರವು ಯಾವಾಗಲೂ ನಿನ್ನ ಬಾಯಲ್ಲಿರಲಿ, ಹಗಲಿರುಳು ಅದನ್ನ ಧ್ಯಾನಿಸುತ್ತಾ ಅದರಲ್ಲಿ ಬರೆದಿರುವುದನ್ನೆಲ್ಲ ಕೈಗೊಂಡು ನಡೆ, ಆಗ ನಿನ್ನ ಮಾರ್ಗದಲ್ಲೆಲ್ಲ ಸಫಲನಾಗುವಿ, ಕೃತಜ್ಞನಾಗುವಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ನಿನ್ನ ಮಾರ್ಗದಲ್ಲೆಲ್ಲ ಸಫಲನಾಗುವಿ. ಈಗಾಗಲೇ ನಾವು ವಿಷಯದ ಕುರಿತು ಧ್ಯಾನ ಮಾಡಿಕೊಂಡಿದ್ದೇವೆ. ನಿನ್ನ ಮಾರ್ಗವನ್ನು ಸರಾಗ ಮಾಡುವಂಥ ದೇವರು. ಇಲ್ಲಿ ಯೋಶುವನೊಂದಿಗೆ ದೇವರು ಹೇಳ್ತಾ ಇದ್ದಾರೆ, ನೀನು ನನ್ನ ಧರ್ಮಶಾಸ್ತ್ರವನ್ನ ಹಗಲಿರುಳು ಬಾಯಲ್ಲಿ ಇಟ್ಟುಕೊಂಡು ಅದನ್ನು ಧ್ಯಾನಿಸುತ್ತಾ ಅದರಲ್ಲಿ ಬರೆದಿರುವುದನ್ನೆಲ್ಲ ಕೈಗೊಂಡು ನಡೆಯೋದಾದರೆ ನಾನು ನಿನ್ನ ಮಾರ್ಗವನ್ನು ಸರಾಗ ಮಾಡುವೆನು. ಇಲ್ಲಿ ದೇವರು ಹೇಳ್ತಿರುವಂಥದ್ದು ಒಂದು, ವಾಕ್ಯಗಳು ಬಾಯಿನಲ್ಲಿ ಇರಬೇಕು. ಎರಡು, ಅದನ್ನು ಹಗಲಿರುಳು ಧ್ಯಾನ ಮಾಡಬೇಕು. ಮೂರನೇದಾಗಿ ಅದರಲ್ಲಿ ಹೇಳಿರುವ ಪ್ರಕಾರ ಜೀವಿತವನ್ನು ನಡೆ ನಡೆಸಬೇಕು. ಅಂದರೆ ಏನು ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆಯೋ ಅದೇ ಪ್ರಕಾರ ನಾವು ನಡೆದುಕೊಳ್ಬೇಕು. ದೇವರು ನಮಗೆ ಒಂದು ಮಾರ್ಗವನ್ನು ತೆರೆದುಕೊಡ್ಬೇಕಂದ್ರೆ ಸುಮ್ಮನೆ ತೆರೆದುಕೊಡಲ್ಲ ರೀ. ದೇವರು ಹೇಳುವ ಪ್ರಕಾರ ನಾವು ನಡೆಯೋದಾದರೆ, ದೇವರ ವಾಕ್ಯಕ್ಕೆ ನಾವು ಪ್ರಾಧಾನ್ಯತೆ ಕೊಡೋದಾದರೆ, ದೇವರ ವಾಕ್ಯದ ಪ್ರಕಾರ ನಾವು ನಡೆದುಕೊಳ್ಳೋದಾದರೆ ಮಾತ್ರವೇ ದೇವರು ನಮಗಾಗಿ ಒಂದು ಬಾಗಿಲನ್ನು, ದೇವರು ನಮಗಾಗಿ ಒಂದು ಮಾರ್ಗವನ್ನು ತೆರೆದುಕೊಳ್ಳಲಿಕ್ಕೆ ಸಾಧ್ಯ. ಅದಕ್ಕೆ ಯೋಶುವನೊಂದಿಗೆ ಹೇಳ್ತಿರುವಂಥದ್ದು, ಈ ವಾಕ್ಯಗಳನ್ನು ಅಂದರೆ ಧರ್ಮಶಾಸ್ತ್ರವನ್ನು ಯಾವಾಗಲೂ ನಿನ್ನ ಬಾಯಲ್ಲಿರಲಿ, ಅದನ್ನು ನಿನ್ನ ಬಾಯಲ್ಲಿ ಇಟ್ಟುಕೊ. ಅಂದರೆ ನಮ್ಮ ಬಾಯಲ್ಲಿ ಯಾವಾಗಲೂ ದೇವರ ವಾಕ್ಯ ನುಡಿತಾ ಇರಬೇಕು. ಎಲ್ಲ ಪರಿಸ್ಥಿತಿಗಳಲ್ಲಿ ನಮ್ಮ ಬಾಯಲ್ಲಿ ದೇವರ ವಾಕ್ಯ ಹೊರಟು ಬರಬೇಕು. ಅಂದರೆ ಎಲ್ಲ ಇಕ್ಕಟ್ಟುಗಳಲ್ಲಿ, ಕಣ್ಣೀರಿನಲ್ಲಿ, ಹಿಂಸೆಯಲ್ಲಿ, ಸಾಲದಲ್ಲಿ, ಅನೇಕ ಬಂಧನದಲ್ಲಿ, ಅನೇಕ ಸೋಲುಗಳಲ್ಲಿ ನಮಗೆ ದೇವರ ವಾಕ್ಯ ಬಾಯಲ್ಲಿ ಇರೋದಾದರೆ, ಬಾಯಲ್ಲಿ ವಾಕ್ಯವನ್ನು ಉಚ್ಚರಿಸುವಾಗ ಅದರ ಮೇಲೆ ಒಂದು ಬಿಡುಗಡೆಯನ್ನು ನಾವು ಹೊಂದಿಕೊಳ್ಳಬಹುದು. ನಂತರ ಅದು ನಮಗೆ ಒಂದು ಜಯವಾಗಿ ಮಾರ್ಪಡ್ತದೆ. ಇಲ್ಲಿ ಯೋಶುವನೊಂದಿಗೆ ಹೇಳ್ತಾ ಇದ್ದಾರೆ, ನಿನ್ನ ಬಾಯಲ್ಲಿ ಯಾವಾಗಲೂ ನನ್ನ ಮಾತುಗಳು ಇರಲಿ ಎಂಬುದಾಗಿ. ಎರಡನೇದಾಗಿ, ಅದನ್ನು ಹಗಲಿರುಳು ಧ್ಯಾನ ಮಾಡು. ಅಂದರೆ ನಿನ್ನ ಧ್ಯಾನ ನನ್ನ ಮಾತುಗಳೇ ಆಗಿರಬೇಕು. ಹಗಲಿರುಳು ಎಂಬುದಾಗಿ ಹೇಳುವಾಗ ಮಲಗುವಾಗಲೂ, ಕೂರುವಾಗಲೂ, ಹೇಳುವಾಗಲೂ ಎಲ್ಲ ಸಮಯ ನಮ್ಮ ಧ್ಯಾನ ದೇವರ ವಾಕ್ಯ ಆಗಿರ್ಬೇಕ್ರಿ. ದೇವರ ವಾಕ್ಯ ಸಭೆಗಳಲ್ಲಿ, ಅನೇಕ ಆನ್ಲೈನಲ್ಲಿ ಮತ್ತು ಕೂಟಗಳಲ್ಲಿ, ಈ ರೀತಿಯಾದ ಎಲ್ಲ ಭಾಗದಲ್ಲಿ ದೇವರ ವಾಕ್ಯನ ನಾವು ಕೇಳ್ತಾ ಇರ್ತೇವೆ, ನಂತರ ಓದ್ತಾ ಇರ್ತೇವೆ, ಓದಿದ ವಾಕ್ಯಗಳನ್ನು ಗಂಟಪಾಠ ಮಾಡ್ತಾ ಇರ್ತೇವೆ. ಇವೆಲ್ಲವನ್ನ ಕೂಡ ನಾವು ಮರೆತು ಬಿಡಬಾರ್ದು. ಅದು ನಮ್ಮ ಬಾಯಲ್ಲಿ ಇಟ್ಕೊಳ್ಬೇಕು. ನಂತರ ಅದನ್ನು ಧ್ಯಾನ ಮಾಡಬೇಕು. ಅಂದರೆ ಅದರ ಕುರಿತು ಚಿಂತೆ ಮಾಡಬೇಕು. ಹೇಗೆ ಚಿಂತೆ ಮಾಡಬೇಕಂದ್ರೆ, ದೇವರ ವಾಕ್ಯ ನನ್ನ ಕುರಿತು ಏನು ಹೇಳ್ತಾ ಇದೆ, ಇದು ನನಗಾಗಿ ಏನನ್ನ ಬರೆಯಲ್ಪಟ್ಟಿದೆ, ಇದು ನನಗೆ ಏನನ್ನ ಕ್ರಮಪಡಿಸಿಕೊಳ್ಳಿಕ್ಕೆ ಹೇಳ್ತಾ ಇದೆ ಎಂಬುದಾಗಿ ಒಂದೊಂದು ವಿಷಯದ ಕುರಿತು ನಾವು ಧ್ಯಾನ ಮಾಡೋದಾದ್ರೆ ನಮ್ಮನ್ನು ವಾಕ್ಯ ಸರಿಪಡಿಸುವಂಥದ್ದಾಗಿರ್ತದೆ. ನಮ್ಮನ್ನು ಅದು ತಿದ್ದಿ ಸರಿ ಮಾಡಿ ಸರಿ ಸರಿಪಡಿಸಬೇಕಾದ ಸ್ಥಳಗಳಲ್ಲೆಲ್ಲ ನಮ್ಮನ್ನು ಸರಿಪಡಿಸಿ ಒಳ್ಳೆಯ ಒಂದು ರೂಪಣೆಯನ್ನು ದೇವರ ವಾಕ್ಯ ನಮಗೆ ಕೊಡ್ತದೆ. ನಂತರ ಹೇಳ್ತಾ ಇರುವಂಥದ್ದು, ಅದನ್ನು ಕೈಗೊಂಡು ನಡಿಬೇಕು. ಒಂದು ವೇಳೆ ದೇವರ ವಾಕ್ಯ ಧ್ಯಾನ ಮಾಡುತ್ತಾ ಇರುವಾಗ ನಿಮ್ಮಲ್ಲಿ ಒಂದು ಎಚ್ಚರಿಕೆಯನ್ನು ಉಂಟು ಮಾಡ್ತದೆ, ಇದು ನಿನಗೆ ಸರಿಯಾದ ಮಾರ್ಗ ಅಲ್ಲ ಅಂತ, ಅದನ್ನು ನಾವು ಬಿಟ್ಟು ಬಿಡಬೇಕು. ಒಂದು ವೇಳೆ ಇದು ನಿನಗೆ ಸರಿಯಾದ ಸ್ವಭಾವ ಇಲ್ಲ ಎಂಬುದಾಗಿ ದೇವರ ವಾಕ್ಯ ನಮ್ಮನ್ನು ಎಚ್ಚರಿಸೋದಾದ್ರೆ ಅದನ್ನು ನಾವು ಸರಿಪಡಿಸ್ಕೊಳ್ಬೇಕು. ಒಂದು ವೇಳೆ ನೀವು ಮಾತಾಡುವ ವಿಷಯದಲ್ಲಿ ಸರಿಯಾಗಿ ಮಾತಾಡ್ತಾ ಇಲ್ಲ ಎಂಬುದಾಗಿ ದೇವರ ವಾಕ್ಯ ಧ್ಯಾನ ಮಾಡುವಾಗ ನಿಮ್ಮೊಂದಿಗೆ ಒಡನಾಡೋದಾದ್ರೆ ಅದನ್ನು ನೀವು ಸರಿಪಡಿಸ್ಕೊಳ್ಬೇಕು. ದೇವರ ವಾಕ್ಯದ ಕುರಿತು ನಾವು ಧ್ಯಾನ ಮಾಡುತ್ತಿರುವಾಗಲೇ ನಮ್ಮನ್ನು ವಾಕ್ಯ ಸರಿಪಡಿಸ್ತಾ ಇರ್ತದೆ, ನಮ್ಮ ಹೃದಯವನ್ನು ಅದು ಪರಿಶೋಧಿಸ್ತಾ ಇರ್ತದೆ, ಹೃದಯವನ್ನು ಪರಿಶುದ್ಧ ಮಾಡ್ತಾ ಇರ್ತದೆ. ದೇವರ ವಾಕ್ಯ ನಮ್ಮ ಒಳಗಡೆ ಬಂದಾಗ ಇಬ್ಬಾಯಿ ಕತ್ತಿಗೆ ಸಮವಾದದ್ದು, ಬೇಕಾದದ್ದನ್ನು ಇಟ್ಟು ಬೇಡದೇ ಇರುವಂಥದ್ದನ್ನು ಬೇರ್ಪಡಿಸ್ತದೆ. ದೇವರ ವಾಕ್ಯ ಕೀರ್ತನೆ ಹತ್ತೊಂಬತ್ತರಲ್ಲಿ ಬರೆಯಲ್ಪಟ್ಟಿದೆ, ಪರಿಶುದ್ಧವಾದದ್ದು. ದೇವರ ವಾಕ್ಯ ನಮ್ಮ ಒಳಗಡೆ ಬಂದರೆ ಅದು ನಮ್ಮನ್ನು ಪರಿಶುದ್ಧವಾಗಿ ಮಾರ್ಪಡಿಸ್ತದೆ. ದೇವರ ವಾಕ್ಯ ಚೈತನ್ಯ ಉಳ್ಳದ್ದು, ಅದು ನಮ್ಮೊಳಗಡೆ ಬಂದಾಗ ನಮ್ಮನ್ನು ಚೈತನ್ಯ ಸ್ವರೂಪರಾಗಿ ಮಾರ್ಪಡಿಸ್ತದೆ. ದೇವರ ವಾಕ್ಯ ಅಲ್ಪ ಬುದ್ಧಿ ಏನಂದ್ರೆ ಅಲ್ಪ ಜ್ಞಾನಿಯನ್ನ ಜ್ಞಾನವಂತನಾಗಿ ಮಾರ್ಪಡಿಸುವಂಥದ್ದು. ನಿಮ್ಮಲ್ಲಿ ಜ್ಞಾನ ಕಡಿಮೆ ಆಗಿರೋದಾದ್ರೆ ದೇವರ ವಾಕ್ಯ ನಿಮ್ಮ ಹೃದಯದಲ್ಲಿ ಬಂದಾಗ ಅದು ನಿಮ್ಮನ್ನ ಜ್ಞಾನವಂತರಾಗಿ ಮಾರ್ಪಡಿಸುವಂಥದ್ದಾಗಿರ್ತದೆ. ಇದನ್ನ ಯೋಶುವನಿಗೆ ದೇವರು ಹೇಳ್ತಾ ಇದ್ದಾರೆ, ಮೋಶೆಯ ನಂತರವಾಗಿ ಇಸ್ರಾಯೇಲ್ ಜನರನ್ನ ಮಾರ್ಗ ನಡೆಸ್ಲಿಕ್ಕಾಗಿ ದೇವರು ಯೋಶುವನನ್ನ ನೇಮಿಸ್ತಾ ಇದ್ದಾರೆ, ಯೋಶುವನನ್ನ ಆರಿಸ್ಕೊಳ್ತಾ ಇದ್ದಾರೆ. ಮೋಶೆ ಯಾರೆಂಬುದಾಗಿ ನಾವು ನೋಡೋದಾದ್ರೆ ಸತ್ಯವೇದದಲ್ಲಿ ಐಗುಪ್ತದಲ್ಲಿ ಗುಲಾಮರಾಗಿದ್ದಂಥ ಇಸ್ರಾಯೇಲರನ್ನ ಬಿಡಿಸಿಕೊಂಡು ಹೊರತಂದು ಕಾನಾನ್ ದೇಶಕ್ಕೆ, ವಾಗ್ದಾನ ಮಾಡಿದ ದೇಶಕ್ಕೆ ನಡೆಸಲಿಕ್ಕಾಗಿ ದೇವರಿಂದ ಆರಿಸಲ್ಪಟ್ಟ ಒಳ್ಳೆಯ ಒಂದು ನಂಬಿಗಸ್ತರಾದ ಸೇವಕರಾಗಿದ್ದರು. ಈ ಮೋಶೆಯನ್ನ ದೇವರು ಆರಿಸಿಕೊಂಡು ಐಗುಪ್ತದಲ್ಲಿದ್ದಂಥ ಇಸ್ರಾಯೇಲ್ ಜನರನ್ನ ಹೊರತಂದು ಏನ್ ಮಾಡ್ತಾ ಇದ್ದಾರೆ, ಮೋಶೆಯ ಮೂಲಕ ಅರಣ್ಯದಲ್ಲಿ ದೇವರು ಅವರನ್ನ ನಡೆಸಿಕೊಂಡು ಹೋಗುವಾಗ ಮೋಶೆಯ ಮರಣದ ನಂತರವಾಗಿ ಯೋಶುವನನ್ನ ದೇವರು ತಿರುಗಿ ಕಾನಾನ್ ದೇಶಕ್ಕೆ ನಡೆಸ್ಲಿಕ್ಕಾಗಿ ದೇವರು ಆರಿಸ್ಕೊಳ್ತಾ ಇದ್ದಾರೆ. ಅಂದ್ರೆ ಮೋಶೆ ನಡೆಸಿಕೊಂಡು ಬಂದ್ರು, ಆದರೆ ಕಾನಾನ್ ದೇಶಕ್ಕೆ ಅವರನ್ನ ಸೇರಿಸ್ಲಿಲ್ಲ. ಕಾನಾನ್ ದೇಶಕ್ಕೆ ಹೋಗ್ಲಿಕ್ಕೆ ನೆಕ್ಸ್ಟ್ ಆರಿಸಿಕೊಂಡದ್ದು, ನೆಕ್ಸ್ಟ್ ಸೇರಿಸ್ಲಿಕ್ಕೆ ಆರಿಸಿಕೊಂಡದ್ದು ಯೋಶುವನನ್ನ ಆಗಿತ್ತು. ಮೋಶೆಯ ಮರಣದ ನಂತರವಾಗಿ ದೇವರು ಯೋಶುವನನ್ನ ತನ್ನ ಜನರ ಮೇಲೆ, ಇಸ್ರಾಯೇಲ್ ಜನರ ಮೇಲೆ ನೇಮಿಸ್ತಾ ಇದ್ದಾರೆ. ನೀವು ನೀನಿನ್ನು ಇವರನ್ನು ನಡೆಸಿಕೊಂಡು ಹೋಗು, ಯಾಕೆಂದ್ರೆ ನಾನು ನಿನ್ನನ್ನು ಆರಿಸ್ಕೊಂಡಿದ್ದೇನೆ. ಮೋಶೆಯ ಆಜ್ಞೆಗಳನ್ನ ಕೈಗೊಂಡು ನಾನು ಹೇಳಿದ ಪ್ರಕಾರ ಹೇಗೆ ನಡೆಸಿದನೋ ಹಾಗೆ ನೀನು ನಡೆಸು. ಕಾರಣ ಮೋಶೆಯ ಸಂಗಡ ಇದ್ದಾಗೆ ನಾನು ನಿನ್ನ ಸಂಗಡಲ್ಲೇ ಇರ್ತೇನೆಂಬುದಾಗಿ ದೇವರು ವಾಗ್ದಾನ ಮಾಡ್ತಾ ಇದ್ದಾರೆ. ನಂತರ ನೀನು ಹೋಗುವ ಎಲ್ಲ ಕಾರ್ಯಗಳು ಸಫಲವಾಗಿ ನಿನ್ನ ಮಾರ್ಗ ಎಲ್ಲ ಸರಾಗ ಆಗ್ಬೇಕಂದ್ರೆ ನಾನು ಹೇಳುವ ಮಾರ್ಗದಲ್ಲಿ ನೀನು ಸಂಚಾರ ಮಾಡಬೇಕು, ನಾನು ಹೇಳುವ ರೀತಿಯಲ್ಲೇ ನೀನು ನಡಿಬೇಕು. ಹಾಗೆ ಆದರೆ ಮಾತ್ರವೇ ನಿನ್ನ ಮಾರ್ಗವೆಲ್ಲ ಸರಾಗವಾಗುವುದು ಎಂಬುದಾಗಿ. ಪ್ರಿಯರೇ, ನಿಮ್ಮೆಲ್ಲರ ಜೀವಿತದಲ್ಲಿ ಒಂದು ಆಸೆ ಇರ್ತದೆ, ದೇವರು ನನಗಾಗಿ ಕೂಡ ಒಂದು ಮಾರ್ಗವನ್ನು ತೆರೆದು ಕೊಡ್ಬೇಕೆಂಬುದಾಗಿ. ಅದು ಮದುವೆ ವಿಷಯದಲ್ಲಿ ಆಗಿರ್ಬೋದು, ಒಂದು ವೇಳೆ ಮಕ್ಕಳ ವಿಷಯದಲ್ಲಾಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸದ ವಿಷಯದಲ್ಲಾಗಿರ್ಬೋದು, ಒಂದು ವೇಳೆ ಸೇವೆಯ ವಿಷಯದಲ್ಲಾಗಿರ್ಬೋದು, ಒಂದು ವೇಳೆ ಹಣಕಾಸಿನ ವಿಷಯದಲ್ಲಿ ಆಗಿರ್ಬೋದು, ಒಂದು ವೇಳೆ ಕುಟುಂಬದ ಸಮಸ್ಯೆಯ ವಿಷಯದಲ್ಲಾಗಿರ್ಬೋದು, ಒಂದು ವೇಳೆ ಆ ಕೆಲಸದ ವಿಷಯದಲ್ಲಾಗಿರ್ಬೋದು, ಒಂದು ವೇಳೆ ಮನೆ ಕಟ್ಟುವ ವಿಷಯದಲ್ಲಾಗಿರ್ಬೋದು, ಒಂದು ವೇಳೆ ಚರ್ಚ್ ಕಟ್ಟುವ ವಿಷಯದಲ್ಲಾಗಿರ್ಬೋದು, ಒಂದು ವೇಳೆ ಸೇವೆ ಆರಂಭ ಮಾಡುವ ವಿಷಯದಲ್ಲಾಗಿರ್ಬೋದು, ಇಲ್ಲ ಸೇವೆಗಾಗಿ ಸಮರ್ಪಿಸಿಕೊಂಡು ತುಂಬ ದಿನಗಳಿಂದ ಪ್ರಾರ್ಥನೆ ಮಾಡುವಂಥ ಒಂದು ವ್ಯಕ್ತಿ ನೀವಾಗಿದ್ದು ಸೇವೆಗಾಗಿ ದೇವರ ಒಂದು ಮಾರ್ಗನ ನನಗೆ ತೆರೆದುಕೊಡು ಎಂಬುದಾಗಿ ಕೂಡ ನಿಮ್ಮ ಹೃದಯದಲ್ಲಿ ಒಂದು ಆಸೆಯನ್ನು ಇಟ್ಟುಕೊಂಡು ಪ್ರಾರ್ಥಿಸ್ತಾ ಇರ್ಬೋದು. ಎಲ್ಲರೂ ಬಯಸುವಂಥದ್ದು ದೇವರು ನನಗಾಗಿ ಒಂದು ಮಾರ್ಗವನ್ನು ತೆರೆದುಕೊಡ್ಬೇಕು, ಅದು ಒಂದು ಸರಾಗವಾದ ಒಂದು ಮಾರ್ಗವಾಗಿರಬೇಕೆಂಬುದಾಗಿ ಎಲ್ಲರೂ ಬಯಸುವವರಾಗಿದ್ದಾರೆ. ಹಾಗಾದರೆ ದೇವರು ನಮಗೆ ಒಂದು ಮಾರ್ಗವನ್ನು ತೆರೆದುಕೊಡ್ಬೇಕಾದ್ರೆ ನಾವು ಸತ್ಯವೇದವನ್ನು ಹೆಚ್ಚು ಓದುವವರಾಗಿರ್ಬೇಕು, ಸತ್ಯವೇದವನ್ನು ಹೆಚ್ಚು ಧ್ಯಾನ ಮಾಡುವವರಾಗಿರ್ಬೇಕು, ಸತ್ಯವೇದದ ಪ್ರಕಾರ ನಾವು ನಡೆಯುವಂಥವರಾಗಿರ್ಬೇಕು. ಒಂದು ವೇಳೆ ಸತ್ಯವೇದವನ್ನು ಹೆಚ್ಚು ಓದದೇ ಇರುವವರಾಗಿರೋದಾದ್ರೆ ಈ ಮಾತುಗಳನ್ನು ಕೇಳುವಾಗ ದೇವರು ನಿಮ್ಮನ್ನ ಮತ್ತೆ ಪ್ರೋತ್ಸಾಹ ಮಾಡಲಿ. ದೇವರ ವಾಕ್ಯ ಅಂದ್ರೆ ಸತ್ಯವೇದ ಪುಸ್ತಕ ನೀವು ಓದುತ್ತಿರುವಾಗಲೇ ಅದರಲ್ಲಿ ಉಂಟಾಗುವ ಕಾರ್ಯ ಏನಂದ್ರೆ, ನಿಮ್ಮ ಹೃದಯ ಎಷ್ಟೇ ಕಠಿಣವಾಗಿದ್ರು, ನಿಮ್ಮ ಹೃದಯ ಎಷ್ಟೇ ಭಾರದಿಂದ ತುಂಬಲ್ಪಟ್ಟಿದ್ರು, ನಿಮ್ಮ ಹೃದಯ ಎಷ್ಟೇ ನೋವಿಗೊಳಗಾಗಿದ್ರು, ವಾಕ್ಯ ಓದುತ್ತಿರುವಾಗಲೇ ಹೂವಿನ ಉಪಾಧಿಯಲ್ಲಿ ಮೃದುವಾಗಿ ಮಾರ್ಪಡ್ತದೆ. ಯಾಕೆಂದ್ರೆ ದೇವರ ವಾಕ್ಯ ಜೀವವುಳ್ಳದು, ನಿಮ್ಮೊಳಗಡೆ ಕಾರ್ಯ ಮಾಡ್ತಾ ಇರ್ತದೆ. ಅನೇಕರು ಸತ್ಯವೇದವನ್ನು ಓದುವಾಗ ಅವರ ಜೀವಿತಗಳು ಬದಲಾದದ್ದನ್ನು ನಾವು ನೋಡಿದ್ದೇವೆ. ಸತ್ಯವೇದ ಅನ್ನುವಂಥದ್ದು ಒಂದು ವ್ಯಕ್ತಿಗೆ ಸೀಮಿತವಾದದ್ದಲ್ಲ ರೀ, ಪ್ರಪಂಚದಲ್ಲಿರುವ ಪ್ರತಿ ಮನುಷ್ಯನು ಓದ್ಲಿಕ್ಕೆ ಅರ್ಹವಾಗಿರುವಂಥದ್ದು. ಅವರು ಮನುಷ್ಯನೊಂದಿಗೆ ಮಾತಾಡ್ಲಿಕ್ಕೆ ಸಿದ್ಧಪಡಿಸಿರುವಂಥ ಒಂದು ಪುಸ್ತಕವೇ ಸತ್ಯವೇದ ಪುಸ್ತಕವಾಗಿದೆ. ಅದರಿಂದ ದೇವರು ಸತ್ಯವೇದ ಪುಸ್ತಕವನ್ನ ಉಪಯೋಗಿಸಿಕೊಂಡು ತನ್ನ ಜನರೊಂದಿಗೆ ಮಾತಾಡ್ತಾ ಇದ್ದಾರೆ. ವಿವಿಧ ರೀತಿಯಲ್ಲಿ ದೇವರು ಮಾತಾಡ್ತಾರೆ. ಪ್ರಕೃತಿಯ ಮೂಲಕ ದೇವರು ಮಾತಾಡ್ತಾರೆ, ಮನುಷ್ಯರ ಮೂಲಕ ದೇವರು ಮಾತಾಡ್ತಾರೆ, ಎಲ್ಲ ವಿಧದಲ್ಲಿ ದೇವರು ಮಾತಾಡ್ತಾರೆ. ವಾತಾವರಣವನ್ನು ಉಪಯೋಗಿಸಿಕೊಂಡು ದೇವರು ಮಾತಾಡ್ತಾರೆ. ಆದರೆ ಹೆಚ್ಚು ದೇವರು ಮಾತಾಡೋದು ವಾಕ್ಯದ ಮೂಲಕ. ದೇವರ ವಾಕ್ಯದ ಮೂಲಕ ಯಾವಾಗಲೂ ನಮ್ಮೊಂದಿಗೆ ಮಾತಾಡಲಿಕ್ಕೆ ಇಷ್ಟಪಡುವ ದೇವರು ನಮ್ಮ ಕರ್ತನಾಗಿದ್ದಾನೆ. ಅದರಿಂದ ದೇವರ ವಾಕ್ಯವನ್ನು ನಾವು ಹೆಚ್ಚು ಓದೋದಾದರೆ ದೇವರು ನಮಗೆ ಒಂದು ತೆರೆದಿರುವ ಮಾರ್ಗವನ್ನು ನಾವು ಕಂಡುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ದೇವರ ವಾಕ್ಯವನ್ನು ಹೆಚ್ಚು ಓದುವವನಿಗೆ ದೇವರು ಕೆಲವೊಂದು ಆಶೀರ್ವಾದಗಳನ್ನು ಇಟ್ಟಿರ್ತಾರೆ. ಅದನ್ನ ಪಡ್ಕೊಳ್ಬೇಕಂದ್ರೆ ಸತ್ಯವೇದವನ್ನು ಹೆಚ್ಚು ಓದುವವರಾಗಿರ್ಬೇಕು. ಯೋಶುವನನ್ನ ನಾವು ಗಮನಿಸೋದಾದ್ರೆ ಅವನ ಶ್ರೇಷ್ಠತೆಗೂ ಮತ್ತೆ ಆತನು ಕರ್ತನನ್ನ ಪ್ರೀತಿಸಿದ ಉದ್ದೇಶಕ್ಕೂ ಮತ್ತು ಯೋಶುವನ ಜಯ ಜೀವಿತದ ರಹಸ್ಯಕ್ಕೂ ಒಂದೇ ಕಾರಣ, ಆತನು ಸತ್ಯವೇದವನ್ನು ಓದಿ ಓದಿ ಪ್ರೀತಿಯ ಭಕ್ತಿಯಿಂದ ನಡೆದುಕೊಂಡಿದ್ದರಿಂದಲೇ. ಪ್ರೀತಿಯ ಭಕ್ತಿಯಿಂದ ಆತನು ನಡೆದುಕೊಂಡ. ಸತ್ಯವೇದ ಹೆಚ್ಚು ಓದ್ತಾ ಬರುವಾಗ ಒಂದು ಪ್ರೀತಿಯ ಭಕ್ತಿ ನಮ್ಮಲ್ಲಿ ಬರ್ತದೆ. ಇದು ಯೋಶುವನಲ್ಲಿ ಕಂಡು ಬಂತು. ಯೋಶುವ ಹೆಚ್ಚು ದೇವರ ವಾಕ್ಯವನ್ನು ಓದಿ ಓದಿ ಬಂದಿದ್ರಿಂದಲೇ ಜೀವಿತದಲ್ಲಿ ಕೆಲವೊಂದು ಶ್ರೇಷ್ಠವಾದ ಕಾರ್ಯಗಳು ನಡೆಯಲ್ಪಡ್ತು. ಕೆಲವೊಂದು ವಿಷಯಗಳಲ್ಲಿ ಆತನು ಜಯವನ್ನು ಹೊಂದಿಕೊಂಡ. ಕಾನಾನ್ ದೇಶಕ್ಕೆ ಆತನು ಸುಲಭವಾಗಿ ಹೋದದ್ದನ್ನು ನಾವು ನೋಡ್ತೇವೆ. ಕಾನಾನ್ ದೇಶಕ್ಕೆ ಹೋಗ್ಬೇಕಾಗಿದ್ರೆ ಎರಿಕೋ ಎಂಬ ಒಂದು ಕೋಟೆ ಅವರಿಗೆ ಅಡ್ಡವಾಗಿತ್ತು. ಆದರೆ ಎರಿಕೋ ಕೋಟೆಯನ್ನ ಅವನು ದೇವರನ್ನು ಆಶ್ರಯಿಸಿಕೊಂಡು ದೇವರ ಮಾತುಗಳ ಮೇಲೆ ಭರವಸೆ ಇಟ್ಟು ದೇವರು ಹೇಳಿದ ಪ್ರಕಾರ ಆತನು ನಡೆದುಕೊಂಡಾಗ ಯೋಶುವನು ಕಾನಾನ್ ದೇಶಕ್ಕೆ ಹೋಗ್ಬೇಕಾದ ಮಾರ್ಗವನ್ನ ದೇವರು ಸರಾಗ ಮಾಡಿಕೊಡ್ತಾ ಇದ್ದಾರೆ. ಯೆರಿಕೋ ಕೋಟೆ ಅವರು ಕಾನಾನ್ ದೇಶಕ್ಕೆ ಪ್ರವೇಶಿಸಲಿಕ್ಕೆ ಒಂದು ತಡೆಯಾಗಿತ್ತು. ಆ ತಡೆಯನ್ನು ಹೇಗೆ ದೇವರು ನೀಗಿಸಿದ್ರೆ ಅಂದ್ರೆ, ಯೋಶುವನೊಂದಿಗೆ ಹೇಳ್ತಾ ಇದ್ರೆ, ಈ ಕೋಟೆಯನ್ನ ನಿಮ್ಮಿಂದ ಕೆಡವಿ ಅದರೊಳಗಡೆ ಹೋಗ್ಲಿಕ್ಕಾಗಲ್ಲ, ಆದ್ರೆ ನಾನು ಅದನ್ನ ಕೆಡವಿ ನಿಮಗೊಂದು ಮಾರ್ಗವನ್ನ ಸಿದ್ಧ ಮಾಡಿಕೊಡ್ತೇನೆ, ನೀವು ಈ ರೀತಿಯಾಗಿ ಮಾಡ್ಬೇಕೆಂಬುದಾಗಿ ಅವರಿಗೆ ಕೆಲವೊಂದು ನಿಯಮಗಳನ್ನ ಯೋಶುವನಿಗೆ ದೇವರು ಹೇಳಿದಾಗ ನಿಯಮದ ಪ್ರಕಾರ ಯೋಶುವನು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾನೆ. ಯೋಶುವನು ದೇವರ ನಿಯಮಕ್ಕೆ ಬದ್ಧನಾಗಿ ಒಳಪಟ್ಟು ಮಾಡಿದ್ರಿಂದಲೇ ಯೆರಿಕೋ ಕೋಟೆ ತಾನಾಗೆ ಕೆಡವಲ್ಪಡ್ತು. ಆತನು ದೇವರ ಮಾತನ್ನ ಕೇಳಿ ದೇವರ ವಾಕ್ಯಕ್ಕೆ ಆ ಅನುಸರಿಸಿ ನಡೆದ್ರಿಂದಲೇ ಅವನಿಗೆ ಒಂದು ಸರಾಗವಾದ ಒಂದು ಮಾರ್ಗ ಕಾನಾನ್ ದೇಶಕ್ಕೆ ಪ್ರವೇಶಿಸಲಿಕ್ಕೆ ದೇವರು ಮಾಡಿಕೊಟ್ರು. ಯೆರಿಕೋ ಕೋಟೆ ಅನ್ನುವಂಥದ್ದು ಸುಲಭವಾಗಿ ತಾನಾಗೆ ಬೀಳಲಿಕ್ಕೆ ಸಾಧ್ಯವಾಗುವಂಥದ್ದಲ್ಲ ರೀ. ಆದ್ರೆ ಯೋಶುವನು ದೇವರ ಮಾತಿಗೆ ವಿಧೇಯನಾದನು. ದೇವರು ಹೇಳಿದ ಹಾಗೆ ಮಾಡಿದ್ರಿಂದಲೇ ಯೆರಿಕೋ ಕೋಟೆ ತಾನಾಗೆ ಕೆಡವಲ್ಪಡ್ತು. ಹಾಗಾದ್ರೆ ಪ್ರಿಯರೇ, ನಿಮ್ಮ ಜೀವಿತದಲ್ಲಿ ದೇವರು ಏನ್ ಹೇಳ್ತಾರೋ ಅದನ್ನ ಮಾಡ್ಲಿಕ್ಕೆ ನೀವು ಸಿದ್ಧರಾಗೋದಾದ್ರೆ, ದೇವರು ಹೇಳಿದ ಪ್ರಕಾರ ನೀವು ಮಾಡೋದಾದ್ರೆ, ಯೋಶುವನಿಗೆ ಹೇಳ್ತಾ ಇದ್ದಾರೆ, ಒಬ್ಬರನ್ನ ವಿಂಗಡಣೆ ಮಾಡಿಕೊಂಡು ಯೆರಿಕೋ ಕೋಟೆಯನ್ನ ನೀವು ಸುತ್ತಿ ಏನ್ ಮಾಡ್ಬೇಕು, ಕೊಂಬುಗಳನ್ನ ಊದಬೇಕು. ಹೇಗೆ ಹೇಳ್ತಾ ಇದ್ದಾರೆ ಅಂದ್ರೆ, ಪ್ರತಿದಿನ ಒಂದು ಬಾರಿ, ಆರು ದಿನಗಳ ಕಾಲ ಒಂದು ಬಾರಿ ಸುತ್ತಿ, ಆದ್ರೆ ಏಳನೇ ದಿನದಲ್ಲಿ ಏಳು ಬಾರಿ ಸುತ್ತಿ ಕೊಂಬುಗಳನ್ನ ಊದೋದಾದ್ರೆ ಆ ದಿನ ಅದು ಕೆಡವಲ್ಪಡ್ತದೆ ಎಂಬುದಾಗಿ ಯೋಶುವನಿಗೆ ದೇವರು ಹೇಳಿದ ಪ್ರಕಾರವಾಗಿಯೇ ಯೋಶುವನು ಮಾಡಿದಾಗ ಯೆರಿಕೋ ಕೋಟೆ ತಾನಾಗೆ ಕೆಡವಲ್ಪಟ್ಟದ್ದನ್ನ ನಾವು ನೋಡ್ತೇವೆ. ಪಟ್ಟಣ ಗೋಡೆಯು ತಾನೇ ಬಿದ್ದು ಹೋಗುವುದು, ಪ್ರತಿಯೊಬ್ಬನು ನೆಟ್ಟಗೆ ಒಳಗೆ ನುಗ್ಗುವನು ಎಂಬುದಾಗಿ ದೇವರು ಹೇಳ್ತಾ ಇದ್ದಾನೆ. ಅಂದ್ರೆ ಅವರಿಗೆ ತಡೆಯಾಗಿದ್ದಂಥ ಯೆರಿಕೋ ಕೋಟೆಯನ್ನ ದೇವರು ಏನ್ ಮಾಡ್ತಾ ಇದ್ದಾರೆ, ಸರಾಗ ಮಾಡಿ ಕೊಡ್ತಾ ಇದ್ದಾರೆ. ಪ್ರಿಯರೇ, ನಿನ್ನ ಜೀವಿತದಲ್ಲಿ ನಿಮ್ಮ ಮಾರ್ಗಕ್ಕೆ ಅನೇಕ ತಡೆಗಳು ಯೆರಿಕೋ ಕೋಟೆಯ ಉಪಾಧಿಯಲ್ಲಿ ಬಂದಿರಬಹುದು. ಒಂದು ಕೋಟೆ ನಿಮಗಾಗಿ ದುಷ್ಟನು ಕಟ್ಟಿರಬಹುದು ಮುಂದೆ ಹೋಗದ ಹಾಗೆ. ಆದ್ರೆ ನೀನು ಆ ಕೋಟೆಯನ್ನ ಕೆಡವಲಿಕ್ಕೆ ಪ್ರಯತ್ನ ಮಾಡ್ಲಿಕ್ಕೆ ಹೋಗ್ಬೇಡ. ಅದನ್ನ ಕೆಡುವಂತ ಪ್ರಯತ್ನದಲ್ಲಿ ನೀನು ಮುಂದೆ ಸಾಗಬೇಡ. ದೇವರನ್ನ ಸ್ತುತಿ ಮಾಡು. ದೇವರು ಹೇಳಿದ ಪ್ರಕಾರ ನೀನು ನಡೆದುಕೋ. ದೇವರು ಹೇಳಿದಕ್ಕೆ ಬಾಧ್ಯನಾಗು. ದೇವರು ಹೇಳಿದ ಪ್ರಕಾರ ನೀನು ನಡೆದುಕೊಳ್ಳೋದಾದ್ರೆ ಎಂಥ ಯೆರಿಕೋ ಕೋಟೆ ನಿನಗೆ ಎದುರಾಗಿ ಬಂದಿರಬಹುದು, ಅದನ್ನು ಕೆಡವಿ ದೇವರು ನಿನ್ನ ಮಾರ್ಗವನ್ನು ಸರಾಗ ಮಾಡುತ್ತಾನೆ. ಹಾಗಾದರೆ ದೇವರ ಮಾತಿಗೆ ವಿಧೇಯರಾಗುವಂಥದ್ದೇ ನಮ್ಮ ಮುಖ್ಯವಾದ ವಿಷಯವಾಗಿದೆ. ದೇವರ ಮಾತಿಗೆ ವಿಧೇಯರಾಗುವಾಗ ನಿಮ್ಮ ಮಾರ್ಗವೆಲ್ಲ ಸರಾಗವಾಗ್ತದೆ. ಯೋಶುವನು ದೇವರ ಮಾತಿಗೆ ವಿಧೇಯನಾದದಿಂದಲೇ ತಾನು ಕಾನಾನ್ ದೇಶಕ್ಕೆ ಜನರನ್ನು ನಡೆಸಲಿಕ್ಕೆ ದೇವರು ತನ್ನ ಮಾರ್ಗವನ್ನು ಸರಾಗ ಮಾಡಿಕೊಟ್ಟನು. ಪ್ರಿಯರೇ, ನಿಮ್ಮ ಜೀವಿತದಲ್ಲಿ ಅನೇಕ ವಿಷಯಗಳಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು. ಆದರೆ ನಿಮ್ಮ ಮಾರ್ಗ ಸರಾಗವಾಗಬೇಕಾ? ದೇವರಿಗೆ, ದೇವರ ವಾಕ್ಯಕ್ಕೆ ವಿಧೇಯರಾಗಿ ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನ ತಂದೆ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಯೋಶುವನು ನಿನ್ನ ಮಾತುಗಳನ್ನು ಕೈಗೊಂಡು ದೇವರ ಅದನ್ನು ಧ್ಯಾನಿಸಿ ಅದರಲ್ಲಿರುವ ಪ್ರಕಾರ ನಡೆದುಕೊಂಡ ಹಾಗೆ ನನ್ನ ದೇವರ ಜೀವಿತದಲ್ಲೂ ನಿನ್ನ ಮಾತುಗಳನ್ನು ಕೈಗೊಂಡು ನಡೆಯುವ ಹಾಗೆ ಕೃಪೆ ಕೊಡು. ನಿನ್ನ ದೇವರೇ ಆಶ್ರಯಿಸಿಕೊಂಡು ನಿನ್ನ ಮೂಲಕ ನನ್ನ ಮಾರ್ಗವನ್ನು ಸರಾಗಪಡಿಸಿಕೊಳ್ಬೇಕು. ಅದಕ್ಕೆ ಬೇಕಾದ ಸಹಾಯವನ್ನು ನೀನೇ ಅನುಗ್ರಹಿಸಬೇಕು. ಈ ದಿನ ನನ್ನೊಂದಿಗೆ ಮಾತಾಡಿದಿ, ನಿನ್ನ ಮಾರ್ಗವನ್ನು ಸರಾಗ ಮಾಡುವೆನೆಂಬುದಾಗಿ ನೀನೇ ಸರಾಗ ಮಾಡಿ ನಡೆಸು.
ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಈ ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ವಾಕ್ಯ ನಿಮಗೆ ಸ್ಪರ್ಶಿಸಿರೋದಾದರೆ ಅನೇಕರು ಕೇಳುವಾಗ ಅನೇಕರಿಗೆ ಕಳಿಸಿಕೊಡಿ. ನಂತರ ನಿಮಗೆ ಪ್ರಾರ್ಥನಾ ಮನವಿಗಳಿರೋದಾದರೆ ಕೆಳಗೆ ಕೊಟ್ಟಿರುವ ನಂಬರಿಗೆ ನೀವು ಸಂಪರ್ಕ ಮಾಡೋದಾದರೆ ನಾವು ನಿಮಗೋಸ್ಕರ ಪ್ರಾರ್ಥನೆ ಮಾಡುವವರಾಗಿರ್ತೇವೆ. ಗಾಡ್ ಬ್ಲೆಸ್ you. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Praise the Lord. Amen.